ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Shashi Bellayaru. Food travel with Shashi ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ನಿಮಗೆ ಎರಡೂವರೆ ಕೆ ಜಿ ಟೈಸನ್ ಕೋಳಿನ ಮಂಗಳೂರು ಸ್ಟೈಲಲ್ಲಿ ಯಾವ ರೀತಿ ಸ್ಪೈಸಿಯಾಗಿ ಸುಕ್ಕ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಮೊದಲು ಕೋಳಿ ಮಾಂಸನ ಚೆನ್ನಾಗಿ ತೊಳೆದ್ಬಿಟ್ಟು ಸೈಡಲ್ಲಿ ಇಟ್ಕೊಳ್ಳಿ. ಈಗ ಅದಕ್ಕೆ ಮಸಾಲೆ ಅರಿಯೋಕೆ ಏನೆಲ್ಲ ಬೇಕು ನೋಡೋಣ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಬ್ಯಾಡಗಿ ಮೆಣಸು, ಒಂದು ಐದು ಗುಂಟೂರು ಮೆಣಸು, ಸ್ವಲ್ಪ ಹುಳಿ, ಮತ್ತೊಂದು ಅರ್ಧ ಚಮಚದಷ್ಟು ಸಾಸಿವೆ, ಒಂದು ಮೂರು ಚಮಚದಷ್ಟು ಜೀರಿಗೆ, ಒಂದು ಒಂದರಿಂದ ಒಂದೂವರೆ ಕಪ್ನಷ್ಟು ಕೊತ್ತಂಬರಿ, ಚಮಚದಷ್ಟು ಓಂಕಾಳು, ಒಂದು ಚಿಟಿಕೆಯಷ್ಟು ಮೆಂತ್ಯ ಬೀಜನ ತಗೊಂಡಿದ್ದೀನಿ. ನೋಡಿ, ಇದನ್ನು ಒಂದು ಬಾಣಲೆಯಲ್ಲಿ ಒಂದು ಎರಡು ಚಮಚದಷ್ಟು ಪ್ಯೂರ್ ಕೋಕೋನಟ್ ಆಯಿಲ್ ಹಾಕಿಬಿಟ್ಟು ಚೆನ್ನಾಗಿ ಒಂದು ಎರಡು ನಿಮಿಷಗಳ ಕಾಲ ಚೆನ್ನಾಗಿ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಹುರಿದಿಟ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಹುರಿದಿಟ್ಕೊಂಡು ಆ ನಂತರ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಇದು ಏನು ಕರಿಬೇವು ಅಂತ ಹೇಳ್ತಾರಲ್ಲ, ಕರಿಬೇವನ್ನು ಸ್ವಲ್ಪ ಒಂದು ಹಿಡಿಯಷ್ಟು ಫ್ರೆಶ್ ಆಗಿರೋ ಕರಿಬೇವನ್ನು ಅದಕ್ಕೆ ಜೊತೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಆನಂತರ ಈ ಕುಕ್ಕರ್ನಲ್ಲಿ ಒಂದು ಕಪ್ನಷ್ಟು ಎಣ್ಣೆ, ಪ್ಯೂರ್ ಕೋಕೋನಟ್ ಆಯಿಲ್ ಹಾಕಿಬಿಟ್ಟು ಅದಕ್ಕೆ ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪು, ಎರಡು ಚಮಚ ಸಾಸಿವೆ, ಒಂದು ಚಮಚ ಜೀರಿಗೆ, ಸ್ವಲ್ಪ ಓಂಕಾಳು, ಇದನ್ನೆಲ್ಲ ಮತ್ತೆ ಒಂದು ಹತ್ತರಷ್ಟು ಜಜ್ಜಿದ ಬೆಳ್ಳುಳ್ಳಿ ಎಲ್ಲನ ಈ ಎಣ್ಣೆಯೊಟ್ಟಿಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆನಂತರ ಇದಕ್ಕೆ ಕತ್ತರಿಸಿ ಇಟ್ಟ ಒಂದು ಮೂರರಿಂದ ನಾಲ್ಕು ದೊಡ್ಡ ಗಾತ್ರದ ಈರುಳ್ಳಿ, ಚೆನ್ನಾಗಿ ಕತ್ತರಿಸಲ್ಪಟ್ಟ ಈರುಳ್ಳಿಯನ್ನು ಇದರ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ. ಅದು ಬ್ರೌನ್ ಬಣ್ಣ ಅಂದರೆ ಕಂಡು ಬಣ್ಣ ಬರೋ ತನಕ ಫ್ರೈ ಮಾಡಿ. ನಂತರ ಇದಕ್ಕೆ ತೊಳೆದಿಟ್ಟ ಚಿಕನನ್ನು ಸೇರಿಸಿ. ಆನಂತರ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಕಪ್ನಷ್ಟು ಇದಕ್ಕೆ ಜೊತೆ ಆ್ಯಡ್ ಮಾಡಿ. ಹಾಗೆ ಒಂದು ಲಿಂಬೆ ಹುಳಿ ಏನಿದೆ ಅದನ್ನು ಸ್ವಲ್ಪ ಬೀಜ ಎಲ್ಲ ತೆಗೆದುಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿ. ಯಾಕಂದರೆ ಲಿಂಬೆಹಣ್ಣು ಇದಕ್ಕೆ ಹಾಕೋದ್ರಿಂದ ಈ ಟೈಸನ್ ಕೋಳಿ ಬೇಗನೆ ಬೇಯುತ್ತೆ. ಹಾಗೆ ಒಂದು ಸಣ್ಣ ತುಂಡು ಬೆಲ್ಲ ಹಾಕಿದ್ರೂ ಬೇಯುತ್ತೆ, ಇಲ್ಲಾಂದರೆ ಬೇಯಲ್ಲ. ನಂತರ ಇದಕ್ಕೆ ಒಂದು ಚಮಚದಷ್ಟು ಅರಶಿನ ಹುಡಿ ಹಾಕಿ, ಹಾಗೆ ಒಂದೂವರೆ ಒಂದರಿಂದ ಒಂದೂವರೆ ಚಮಚದಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಹಾಕಿ. ಆನಂತರ ಮನೆಯಲ್ಲೇ ತಯಾರಿಸಿರುವಂಥ ಗರಂ ಮಸಾಲ ಒಂದೆರಡು ಚಮಚದಷ್ಟು ನಾನಿಲ್ಲಿ ಯೂಸ್ ಮಾಡ್ತಿದ್ದೀನಿ. ಇದೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ನ ವಿಜಿಲ್ನ ಹಾಕಿಬಿಡಿ. ಇದು ಟೈಸನ್ ಕೋಳಿ ಆಗಿರೋದ್ರಿಂದ ಒಂದು ಹತ್ತರಿಂದ ಹನ್ನೆರಡರಿಂದ ಹದಿನೈದು ವಿಜಿಲ್ ಹಾಕಬೇಕಾಗತ್ತೆ. ಯಾಕಂದರೆ ಬಾಯ್ಲರ್ ಕೋಳಿ ಆಗಿದ್ದರೆ ಬ್ರಾಯ್ಲರ್ ಕೋಳಿ ಆಗಿದ್ದರೆ ಒಂದು ನಾಲ್ಕೊಂದು ಐದು ವಿಜಿಲ್ ಸಾಕಾಗತ್ತೆ. ಆದರೆ ಟೈಸನ್ ಆಗಿರೋದ್ರಿಂದ ಈ ಸರಿಯಾಗಿ ಬೇಯಬೇಕಾದ್ರೆ ಒಂದು ಹನ್ನೆರಡರಿಂದ ಹದಿನೈದು ವಿಜಿಲ್ ಹಾಕಿದರೂ ಒಳ್ಳೆಯದು. ಈಗ ಇದಕ್ಕೆ ತೆಂಗಿನ ತುರಿಯನ್ನು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಕೊಬ್ಬರಿ ತೆಂಗಿನ ತುರಿ, ಅಂದರೆ ಈ ಗೋಂಟ್ ಅಂತ ಹೇಳ್ತಾರೆ ತುಳುವಿನಲ್ಲಿ, ಈ ನೀರು ಇಲ್ಲದಂತಹ ತೆಂಗಿನಕಾಯಿ, ಇದನ್ನು ತೆಗೆದುಕೊಂಡಿದ್ದೀನಿ. ಇದನ್ನು ಕಟ್ ಮಾಡಿ ಎರಡು ತೆಗೆದುಕೊಂಡಿದ್ದೀನಿ ಸಣ್ಣ ಗಾತ್ರದ್ದು. ಇದನ್ನು ಚೆನ್ನಾಗಿ ಕಟ್ ಮಾಡಿಬಿಟ್ಟು ಮಿಕ್ಸಿಲಿ ಚೆನ್ನಾಗಿ ಗ್ರೈಂಡ್ ಮಾಡಿದ್ದೀನಿ. ಅದನ್ನು ಸ್ವಲ್ಪ ಒಂದು ಎರಡು ನಿಮಿಷಗಳ ಕಾಲ ಹಾಗೆ ಅದರಲ್ಲಿರುವ ಎಣ್ಣೆಯ ಇದು ಏನಿದೆ ಅದು ಇದು ಆಗೋಕ್ಕೆ ಸ್ವಲ್ಪ ಬಿಸಿ ಮಾಡಿದ್ದೀನಿ ಬಾಣಲೆಯಲ್ಲಿ. ನೋಡಿ, ಈ ಥರ ಬಿಸಿ ಮಾಡ್ತಾ ಇರಬೇಕು. ಅದು ಸ್ವಲ್ಪ ಬ್ರೌನ್ ಬಣ್ಣ ಬರೋ ತನಕ ಅದನ್ನು ಹುರಿದಿಟ್ಕೊಳ್ಳಿ. ಆನಂತರ ಈ ಚಿಕನ್ ಏನು ಬೆಂದಿರತ್ತಲ್ಲ ಅದನ್ನು ಚೆನ್ನಾಗಿ ಇಳಿಸ್ಬಿಟ್ಟು ಮುಚ್ಚಳ ತೆಗೀರಿ. ಆನಂತರ ಒಂದು ಸ್ಟೀಲ್ ಕಡಾಯಿಯಲ್ಲಿ ನಾನು ತಗೊಂಡಿದ್ದೀನಿ. ಅದಕ್ಕೆ ಒಂದು ಎರಡು ಚಮಚದಷ್ಟು ಶುದ್ಧ ತುಪ್ಪನ ಹಾಕ್ಕೊಂಡಿದ್ದೀನಿ. ಶುದ್ಧ ತುಪ್ಪ ಹಾಕಿಬಿಟ್ಟು ತಳಕ್ಕೆ ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿದ ನಂತರ ಈ ಬೆಂದಿರೋ ಚಿಕನನ್ನು ಹಾಕಿಬಿಟ್ಟಿದ್ದೀನಿ. ಹಾಕಿ ಅದಕ್ಕೆ ಮೊದಲು ಮಾಡಿದಂಥ ಮಸಾಲ ಹಾಕಿ, ಆನಂತರ ತೆಂಗಿನ ತುರಿಯನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದು ಮೂರ್ನಾಲ್ಕು ನಿಮಿಷ, ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ, ಅಂದರೆ ಆ ಸ್ಮೆಲ್ ಏನಿರುತ್ತೆ ಮಸಾಲೆದು ಹೋಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡಿ ಬಿಸಿ ಮಾಡಿ. ಆನಂತರ ಈ ಚಿಕನ್ ಸುಕ್ಕಾನ ಅನ್ನ ಆಗಿರ್ಬೋದು, ದೋಸೆ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಯಾವ ಜೊತೆ ಬೇಕಿದ್ದರೂ ತಿನ್ನಿ. ತುಂಬ ಚೆನ್ನಾಗಿರುತ್ತೆ, ಮಾಡಿಕೊಳ್ಳಿ. ಶುದ್ಧ ತುಪ್ಪ ಮತ್ತು ಶುದ್ಧ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿದ್ದೀನಿ. ಹಾಗೆ ಕೊಬ್ಬರಿ ತುರಿಯನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ನೀವು ಟ್ರೈ ಮಾಡಿ. ಇನ್ನಷ್ಟು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ನಮಸ್ಕಾರ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ. Thank you.